ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ಲಾಂಗ್ ರಾಫ್ಟಿಂಗಿಗೆ ಅಧಿಕೃತ ಚಾಲನೆ. ಜೋಯಿಡಾ ಮತ್ತು ದಾಂಡೇಲಿಯ ಪ್ರವಾಸೋದ್ಯಮದ ಪ್ರಮುಖ ಆಕರ್ಷಣೆಯಾಗಿರುವ ಲಾಂಗ್ ರಾಫ್ಟಿಂಗಿಗೆ ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ಭಾನುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಅಧಿಕೃತವಾಗಿ ಚಾಲನೆಯನ್ನು ನೀಡಲಾಯಿತು. ಗಣೇಶಗುಡಿಯಿಂದ ಮೌಳಂಗಿವರೆಗೆ ಸರಿಸುಮಾರು 11ರಿಂದ 12 ಕಿಲೋಮೀಟರ್ವರೆಗೆ ಕಾಳಿ ನದಿಯಲ್ಲಿ ನಡೆಯಲಿರುವ ಈ ರಾಫ್ಟಿಂಗ್ ಪ್ರವಾಸಿಗರ ಅತ್ಯಂತ ಆಕರ್ಷಣೀಯವಾದ ಜಲಸಾಹಸ ಕ್ರೀಡೆಯಾಗಿದೆ. ಈ ಭಾಗದ ಪ್ರವಾಸೋದ್ಯಮದ ಬೆಳವಣಿಗೆಯಲ್ಲಿ ಬಹುಮೂಲ್ಯ ಕೊಡುಗೆಯನ್ನು ರಾಫ್ಟಿಂಗ್ ನೀಡುತ್ತಾ ಬಂದಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಜಂಗಲ್ ಲಾಡ್ಜಸ್ ಮತ್ತು ಅರಣ್ಯ ಇಲಾಖೆಯ ಅಧೀನದಡಿ ರಾಫ್ಟಿಂಗ್ ನಡೆಯುತ್ತಿದ್ದು, ರಾಫ್ಟಿಂಗ್ ನಡೆಸಲು ಟೆಂಡರ್ ಕರೆದು ಗುತ್ತಿಗೆಯನ್ನು ನೀಡಲಾಗುತ್ತದೆ. ಹಾಗೆ ನೋಡಿದರೆ ಸೆಪ್ಟೆಂಬರ್ ತಿಂಗಳಲ್ಲಿ ರಾಫ್ಟಿಂಗ್ ಆರಂಭವಾಗಬೇಕಿತ್ತು. ತಾಂತ್ರಿಕ ಕಾರಣದಿಂದಾಗಿ ಈ ಬಾರಿ ಸ್ವಲ್ಪ ತಡವಾಗಿ ಆರಂಭವಾಗಿದೆ. ಭಾನುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಗಣೇಶಗುಡಿಯಲ್ಲಿ ಕಾಳಿ ನದಿಯ ತಟದಲ್ಲಿ ರಾಫ್ಟ್ಗಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಲಾಂಗ್ ರಾಫ್ಟಿಂಗಿಗೆ ಅಧಿಕೃತ ಚಾಲನೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್, ಅವೇಡ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅರುಣ್ ಕುಮಾರ್ ಭಗವತಿ ರಾಜ್, ವಲಯಾರಣ್ಯಾಧಿಕಾರಿ ಎನ್ಎಲ್ ನದಾಫ್, ಗಣೇಶ್ ಗುಡಿಯ ಓಲ್ಡ್ ಮ್ಯಾಗಝಿನ್ ಹೌಸ್ ವ್ಯವಸ್ಥಾಪಕರಾದ ನದಾಫ್, ದಾಂಡೇಲಿಯ ಕಾಳಿ ಅಡ್ವೆಂಚರ್ ಕ್ಯಾಂಪಿನ ವ್ಯವಸ್ಥಾಪಕರಾದ ಪೃಥ್ವಿರಾಜ್, ಉಪ ವಲಯಾರಣ್ಯಾಧಿಕಾರಿ ಅನಿಲ್ ಆಚರಟ್ಟಿ, ಜಂಗಲ್ ಲಾಡ್ಜಸ್ನ ಪರಿಸರ ತಜ್ಞರಾದ ಪ್ರಮೋದ್ ನಾಯ್ಕ್, ಮಾನಸ ಅಡ್ವೆಂಚರ್ಸ್ ಇದರ ಬಾಬು, ಮಹಮ್ಮದ್, ಚೇತನ್ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಜಂಗಲ್ ಲಾಡ್ಜಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
जसो जापे शब्दा उतरा तसो पावलो तसा व्यवस्थित. आज कुणा काय त्रास दिता काम आणि जसे बाळ लेकरांनी आज जसे तिथे आज घेता तू आज त्रास उडी मारणार आहे, काही त्रास दिता कामाने जशी व्यवस्थित तिच्या गाडी धंद्याच्या जाऊ दे, जसे पैशा पाण्यात जाऊ दे, जसे देतात व्यवस्थित आज राखान आज जसं गावचं बिराश उभं तसं जाप म्हणतात जापे शब्दा उतरा तसं पावलो तसा घेऊन जसं व्यवस्थित तुझ्या आज कसे पूजा करतात त्या व्यवस्थित राखण दौऱ्या.